ಹಾಯ್ ಫ್ರೆಂಡ್ಸ್, ವಂದನೆಗಳೊಂದಿಗೆ Mahakumbhmela 2025 ಸ್ನಾನದ ನಂತರ ಈ ವಸ್ತುಗಳನ್ನು ಮನೆಗೆ ತಂದರೆ ಸಮಸ್ಯೆ ಕೊನೆಯಾದಂತೆ. ಈ ವಿಷಯನ ಇವತ್ತು ನಾನಿಲ್ಲಿ ನಿಮ್ಮ ಮುಂದೆ ಚರ್ಚಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಂದನೆಗಳೊಂದಿಗೆ. ಮಹಾಕುಂಭಮೇಳ ಸ್ನಾನದ ನಂತರ ಈ ವಸ್ತುವನ್ನು ತಪ್ಪದೇ ಮನೆಗೆ ತನ್ನಿ. ಪ್ರತಿ ಬಾರಿಯೂ ಕುಂಭಮೇಳಕ್ಕೆ ಕೋಟ್ಯಾಂತರ ಭಕ್ತರು ಆಗಮಿಸಿ ಪುಣ್ಯ ಸ್ನಾನ ಮಾಡುತ್ತಾರೆ. ಮಹಾಕುಂಭಮೇಳಕ್ಕೆ ಹೋದವರು ಅಲ್ಲಿ ಪವಿತ್ರ ಸ್ನಾನ ಮುಗಿಸಿ ಮನೆಗೆ ಬಂದು ಒಂದು ವಸ್ತುವನ್ನು ತಂದರೆ ಎಲ್ಲ ಸಮಸ್ಯೆಗಳು ಕೊನೆಯಾಗುತ್ತದೆ. ಅದು ಯಾವುದಪ್ಪ ಅಂದರೆ, ಕುಂಭ ಸ್ನಾನದಲ್ಲಿ ಗಂಗಾಜಲಕ್ಕೆ ಬಹಳ ಪ್ರಾಮುಖ್ಯತೆ ಇದೆ. ಗಂಗಾ, ಯಮುನಾ, ಸರಸ್ವತಿ ತ್ರಿವೇಣಿ ಸಂಗಮದಿಂದ ಮನೆಗೆ ನೀರನ್ನು ತರಬೇಕು. ಈ ತ್ರಿವೇಣಿ ಸಂಗಮದ ನೀರು ಬಹಳ ಪವಿತ್ರವಾದದ್ದು. ಇದು ಮನೆಯಲ್ಲಿದ್ದರೆ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಪವಿತ್ರ ತ್ರಿವೇಣಿ ಸಂಗಮದ ನೀರನ್ನು ನಿಮ್ಮ ಮನೆಗೆ ಪ್ರೋಕ್ಷಣೆ ಮಾಡುವುದರಿಂದ ದುಷ್ಟಶಕ್ತಿಗಳ ನಿಗ್ರಹವಾಗುತ್ತದೆ. ಪವಿತ್ರ ಗಂಗಾಜಲದಿಂದ ನಿಮ್ಮ ಬಹುತೇಕ ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ಹಾಗಾಗಿ Mahakumbhmela 2025ರ ಸ್ನಾನದ ನಂತರ ಈ ಗಂಗಾಜಲವನ್ನು ಮನೆಗೆ ತಂದರೆ ನಿಮ್ಮ ಸಮಸ್ಯೆಯು ಕೊನೆಯಾಗುತ್ತದೆ. ಹಾಗಾಗಿ ಅಲ್ಲಿ ಪವಿತ್ರ ಸ್ನಾನ ಮುಗಿಸಿ ಮನೆಗೆ ಗಂಗಾಜಲವನ್ನು ತಂದು ನಿಮ್ಮ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡಿಕೊಳ್ಳಿ. ಇದು ನಂಬಿಕೆ ಮತ್ತು ಶಾಸ್ತ್ರವನ್ನು ಆಧರಿಸಿದ್ದ ವಿಷಯ ಆಗಿರುತ್ತದೆ. ಇದಾಗಿತ್ತು ಇವತ್ತಿನ ವಿಷಯ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳೊಂದಿಗೆ.